ಈ ದಿನ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆ ಅಂತಕ್ಕಂಥ ವಿಶೇಷವಾದಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೆ.
ಎಲ್ಲ ಶಿಕ್ಷಕರಲ್ಲಿ ಮೊದಲು ಸಭೆಯನ್ನು ಮಾಡಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಎಲ್ಲ ಶಿಕ್ಷಕರು ಒಳ್ಳೆಯ ಒಂದು ಮಕ್ಕಳಿಗೆ ಅನುಭವ ನೀಡ್ತಕ್ಕಂಥ ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳಿ ಅವರು ಒಪ್ಕೊಂಡ್ರು. ಅದೇ ರೀತಿ 6 ಮತ್ತು 7, 8ನೇ ತರಗತಿಯ ಮಕ್ಕಳನ್ನು ನಾವು ಅವರಿಗೂ ಸಹ ನೀವು ಈ ರೀತಿಯಾದಂಥ ಒಂದು ಅಂಗಡಿಗಳು, ಅದರಲ್ಲಿ ಸುಮಾರು ಒಂದು 10 ಅಂಗಡಿಗಳಿವೆ. ಆ ಅಂಗಡಿಗಳಲ್ಲಿ ನೀವು ಈ ರೀತಿ ಉದಾಹರಣೆಗೆ ಟೀ ಸ್ಟಾಲು, ನೀವು ಯಾವ ರೀತಿ ಅದನ್ನ ಟೀ ರೆಡಿ ಮಾಡ್ಕೊಂಡ್ ಬರ್ಬೇಕು ಮತ್ತೆ ಯಾವ ರೀತಿ ಮಾರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಆ ಮಕ್ಕಳಿಗೆ ಸುಮಾರು 10 ಅಂಗಡಿಗಳ ಬಗ್ಗೆ ಮಾಹಿತಿ ನೀಡಿದಾಗ ಎಲ್ಲಾ ವಿದ್ಯಾರ್ಥಿ.
ವೆರೈಟಿ ಜ್ಯೂಸ್ ಥರ ಜ್ಯೂಸ್ ಮಾರ್ತಾ ಇದ್ದೀವಿ.
ನಾವು ಎಲ್ಲರೂ ಸೇರಿ, ಎಲ್ಲ ನನ್ನ ಸಹಪಾಠಿಗಳ ಜೊತೆ ಸೇರಿ ನಾವು ಹೂವಿನ ಅಂಗಡಿ ಇಡಬೇಕಂತ ಅಂದ್ಕೊಂಡು ಹೂವಿನ ಅಂಗಡಿ ಇಟ್ಟಿವಿ. ಅದರಿಂದ ನಮಗೆ ತಿಳಿದಿರುವಂತಹ ವಿಚಾರ ಎಂದರೆ ನಾವು ಹೂವು ಮೊಳ ಎಷ್ಟು ಕೊಡ್ಬೇಕಂತ ತಿಳ್ಕೊಂಡ್ವಿ.
ಖರ್ಚು 300, 300, 320 ರೂಪಾಯಿ ಆಯ್ತು ಸರ್ ಖರ್ಚು. ಮತ್ತು ಇದು ನಮ್ಮ ದುಡ್ಡು ಉಳಿತಾಯ ಆಗಿದ್ರೆ ಒಂದು ಇದು 400 ರೂಪಾಯಿ ಆಯ್ತು ಸರ್. 80-80 ರೂಪಾಯಿ ನಮಗೆ ಬರ್ಬೋದು, ಲಾಭ ಆಗ್ಬೋದು. ಮತ್ತು ನಾವು ಇದರಿಂದ ಏನು ಪಡ್ಕೊಂತೀವಿ ಅಂದರೆ, ಅಪ್ಪ ಅಮ್ಮರಿಗೆ ಅಕಸ್ಮಾತ್ ಲೆಕ್ಕ ವ್ಯಾಪಾರ ಮಾಡಿದ್ಮೇಲೆ ಲೆಕ್ಕ ಗೊತ್ತಿಲ್ಲ ಆದಾಗ ನಮಗೆ ಸ್ವಲ್ಪ ಲೆಕ್ಕ ಕಲ್ತಂಗೆ ಆಯ್ತು ಸರ್ ಇವತ್ತು. ಮತ್ತು ನಾವು ಈ ಥರ ಆದ ವೆರೈಟಿ ವೆರೈಟಿ ಇಟ್ಟು ನಾವು ವೆರೈಟಿ ಈ ಥರ ಮಜ್ಜಿಗೆ ಮಾರಿ ನಾವು ಎಷ್ಟು ಲಾಭ ಆಗ್ಬೋದು, ಎಷ್ಟು ನಷ್ಟ ಆಗ್ಬೋದು ಅಂದ್ರೆ ತಿಳ್ಕೊಬೋದು ಸರ್.
ಮಕ್ಕಳು ಯೂಶಲಿ ಆಗಿ ತಂದೆ ತಾಯಿ ಜೊತೆನೆ ಸಂತೆಗೆ ಹೋಗ್ತಾ ಇರ್ತಾರೆ, ಅಲ್ಲಿ ನೋಡಿರ್ತಾರೆ ಅಷ್ಟೇ. ಬಟ್ ಆದ್ರೆ ಇಲ್ಲಿ ಅವರೇ ಸ್ವಂತ ಅನುಭವದಿಂದ ತಾವೇ ಮನೆಯಲ್ಲಿ ಎಲ್ಲ ಮಾಡ್ಕೊಂಡ್ ಬಂದು ಸಂತೆ ಅಂದ್ರೆ ಹೆಂಗಿರ್ತತೆ, ಯಾವ ರೀತಿಯಾಗಿ ಇರ್ತತೆ, ತಾವೇ ಬಂದು ಎಲ್ಲದನ್ನು ತಮ್ಮ ಕೈಯಿಂದ ದುಡ್ಡು ಕೊಟ್ಟು ಖರೀದಿ ಮಾಡಿ ಮತ್ತೆ ತಗೊಳ್ಳೋದು, ತಿನ್ನೋದು ಒಂಥರ ಖುಷಿ ಅನುಭವ. ತಂದೆ ತಾಯಿನ ಕರ್ಕೊಂಡ್ ಬಂದು ಇದು ಕೊಡ್ಸು ಅಮ್ಮ, ಇದು ಕೊಡ್ಸು ನನ್ಗೆ, ಇದು ತಿನ್ಬೇಕು ನಾನು ಅಂತ ಹೇಳಿ ಅವರು ಒಂದು ವಾರದಿಂದ ದುಡ್ಡೆಲ್ಲ ಕೂಡಿಟ್ಕೊಂಡು ಖುಷಿ ಖುಷಿಯಾಗಿ ಎಲ್ಲದನ್ನು ತಗೊಂಡು ತಿಂತಾ ಇದ್ರು.
ಈ ಶಾಲೆಯಲ್ಲಿ ನಡೆಸಿಕೊಡುವ ಪ್ರೋಗ್ರಾಮ್ಗಳು ಎಲ್ಲ ಚೆನ್ನಾಗಿದೆ. ಇವತ್ತು ಈ ಶಾಲೆಯಲ್ಲಿ ಮಕ್ಕಳ ಸಂತೆ ಅಂತೇಳಿ ಮಕ್ಕಳಿಗೆ ಸ್ವಲ್ಪ ವ್ಯವಹಾರ ಜ್ಞಾನದ ಬಗ್ಗೆ, ಮಕ್ಕಳು ಯಾವ ಥರ ಆ್ಯಕ್ಟಿವಿಟಿ ಆಗಿ.